ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್ ಒಲೇಟಿ. ನಾನು ಅಪೋಲೋ ಹಾಸ್ಪಿಟಲ್ಸಲ್ಲಿ ಕರ್ನಾಟಕ ರೀಜನ್ದು CEO. ಇವತ್ತು ನಮ್ಮದು ಪ್ರೆಸ್ ಮೀಟ್ ಟಾಪಿಕ್ ಏನಂದರೆ ರೊಬಾಟಿಕ್ ಡಬಲ್ ವ್ಯಾಲ್ವ್ ರಿಪ್ಲೇಸ್ಮೆಂಟ್. ಇದು ಇಂಡಿಯಾದಲ್ಲಿ ಸೆಕೆಂಡ್ ಟೈಮ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ಮುಂಚೆ ಮಾಡಿರೋದು 15 ವರ್ಷ ಮುಂಚೆ. ಈ ಪ್ರೊಸೀಜರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ಇದಕ್ಕೆ ಮುಂಚೆ ರೊಬಾಟಿಕ್ಸಲ್ಲಿ ಕಾರ್ಡಿಯಾಕ್ ಸರ್ಜರಿ ಮಾಡೋರು ತುಂಬ ಕಡಿಮೆ. ಅದರಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಸರ್ಜರಿ ಅನ್ನೋದು ಇದು ಡಬಲ್ ವ್ಯಾಲ್ವ್ ರಿಪ್ಲೇಸ್ಮೆಂಟ್. ಈ double valve replacement is a life saving surgery. ಪೇಷಂಟ್ದು age 67 years old. ಅವ್ರದ್ದು ಒಂದು ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಅವರು ಟ್ರೀಟ್ಮೆಂಟ್ಗೆ ಬಂದರು. ರೋಬೋಟಿಕ್ ಡಬಲ್ ವ್ಯಾಲ್ವ್ ರಿಪ್ಲೇಸ್ಮೆಂಟಲ್ಲಿ ಒಂದೇ ಒಂದು ದಿವಸದಲ್ಲಿ ಡಿಸ್ಚಾರ್ಜ್ ಆಗಿಬಿಟ್ರು. ಹೆಂಗೆ ಮಾಡ್ತಾರೆ ಅಂದರೆ, ಡಾಕ್ಟರ್ಸು ಮಿನಿಮಲಿ ಇನ್ವೇಸಿವ್, ಅಂದರೆ ಎರಡು ಮೂರು ಹೋಲ್ಸ್ ಮಾಡಿಬಿಟ್ಟು ಈ ಸರ್ಜರಿ ಮಾಡ್ತಾರೆ. Robotically they will take the help of the robo, but the doctor will do the surgery. ಇದು ಮಾಡೋದ್ರಿಂದ ಪೇಷಂಟ್ಸ್ಗೆ ತುಂಬ ಕ್ವಿಕ್ ರಿಕವರಿ ಆಗುತ್ತೆ. ತುಂಬ ಬೇಗ ಅವರು ಮನೆಗೆ ಹೋಗ್ಬೋದು. ಅಲ್ಲಿಂದ ಕೆಲಸ ಮಾಡೋರಾದರೆ ಕೆಲಸನೂ ಮಾಡೋಕ್ಕಾಗುತ್ತೆ. ಅವ್ರಿಗೆ ಏನೂ ತೊಂದರೆ ಇರಲ್ಲ. ಅಟ್ಲೀಸ್ಟ್ 20 ಇಯರ್ಸ್ಗೆ ಗ್ಯಾರಂಟಿ ಕೊಡ್ತೀವಿ. ಆ ಥರ ಇದು. ಅದು ನಾವು ಇವತ್ತು ಮಾತಾಡಿರೋದು. ಇದು ಮಾಡಿರೋ ಸರ್ಜನು ಡಾಕ್ಟರ್ ಸತ್ಯಕಿ ನಂಬಾಲ, ಅಪೋಲೋ ಹಾಸ್ಪಿಟಲ್, ಬನ್ನೇರುಘಟ್ಟ ರೋಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಅವ್ರ ಟೀಮು ಅವರು ಬಂದರು. ಆಮೇಲೆ ಸರ್ಜರಿ ಹೆಂಗೆ ಮಾಡೋದು, ಹೆಂಗೆ ಅದು ಚೆನ್ನಾಗಿ ರಿಸಲ್ಟ್ಸ್ ಕೊಡೋದು ಅಂತ ಮಾತಾಡಿದ್ರು.
ಸೊ ಪೇಷಂಟ್ಸ್ ಹೇಗೆ ಅಂದರೆ, ಇದು ಒಂದು ಹೊಸ ಪ್ರೊಸೀಜರ್ ಬಂದಾಗ ಎಲ್ಲ ಪೇಷಂಟ್ಸಿಗೂ ಈ ಥರ ಟೆಕ್ನಾಲಜಿಕಲಿ ಅಡ್ವಾನ್ಸ್ ಪ್ರೊಸೀಜರ್ಸ್ ಬೇಡ. ಅಂದರೆ ಅವರಿಗೆ ರೊಬಾಟಿಕ್ ಬೇಡ ಸರ್. ನನ್ನ ಓನ್ ಪೇಷಂಟ್ 5 ವರ್ಷದ ಹಿಂದೆ ಬಂದು ರೊಬಾಟಿಕ್ ಸರ್ಜರಿ ಇದೆ ಮಾಡಿಸ್ಕೊಳ್ತೀರಾ ಅಂದರೆ ಏನು ಹೇಳ್ತಾ ಇದ್ರು ನನಗೆ ರೊಬಾಟಿಕ್ ಸರ್ಜರಿ ಬೇಡ ಸರ್, ನಿಮ್ಮ ಕೈ ಬೇಕು ಅಂತ ಇದ್ರು. ಇವತ್ತಿನ ದಿವಸ ಪೇಷಂಟ್ ಬಂದು ಹೇಳ್ತಾರೆ ನಮಗೆ, ನಿಮ್ಮ ಕೈ ಬೇಡ ಸರ್, ರೊಬಾಟಲ್ಲಿ ಮಾಡಿಬಿಡಿ ಅಂತಾರೆ. ಸೊ ಪೇಷಂಟ್ಸಿಗೂ ಇದು ಅರ್ಥ ಆಗ್ತದೆ, ಇದರಲ್ಲಿ ಬೇರೆ ಬೇರೆ ಅಡ್ವಾಂಟೇಜಸ್ ಇವೆ, ನಾನು ಬೇಗ ಮನೆಗೆ ಹೋಗ್ಬೋದು ರೊಬಾಟಿಕ್ ಸರ್ಜರಿ ಮಾಡಿಸ್ಕೊಂಡ್ರೆ. ಹಾಗಾಗಿ 90% ಆಫ್ the patient ಇವಾಗ ರೊಬಾಟಿಕ್ ಸರ್ಜರಿನೇ ಬೇಕು, ನೀವು ಅದು ಮಾಡೋದಿಲ್ಲ ಅಂದ್ರೆ ನಾನು ಬೇಡ, ನಾನು ಹೋಗ್ತೀನಿ ವಾಪಸ್ಸು ಅಂತ ಹೇಳ್ತಾರೆ. That is how it's changing. Manufacturing valves highly complex technology. Already Meril ಅಂತ ಲೈಫ್ ಸೈನ್ಸಸ್ ಒಂದು ಇಂಡಿಯನ್ ಕಂಪನಿ ಇದೆ, ಅವರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ, but it is still new. So ಒಂದು ವ್ಯಾಲ್ವ್ ಮಾರ್ಕೆಟ್ನಲ್ಲಿ ಸಕ್ಸೀಡ್ ಆಗಬೇಕು ಅಂದರೆ ಅದು ಕಡಿಮೆ ಅಂದರೆ ಒಂದು 10 ವರ್ಷ ಇರಬೇಕು. ಅಷ್ಟು ಡೇಟಾ ಕಲೆಕ್ಟ್ ಮಾಡಬೇಕು. It is a laborious process, because ಇದು ಸುಮ್ಮನೆ ತೆಗೆದುಕೊಂಡು ಹೋಗಿ ನಾನು ಒಂದು ವ್ಯಾಲ್ವ್ ಮಾಡಿದೆ, ನಿಮ್ಮ ಒಳಗಡೆ ಹಾಕ್ಬಿಡ್ತೀನಿ ಅಂದರೆ ಯಾರು ಕೇಳೋದಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ವ್ಯಾಲ್ವ್ಗಳು ಅಪ್ರೂವ್ ಆಗಬೇಕು. There are several boards like the American FDA, European CE, ಇವರೆಲ್ಲ ಅಪ್ರೂವ್ ಮಾಡಬೇಕು. Including in India, there are these people who will certify that a valve is good, that it will last. So ಒಂದು ವ್ಯಾಲ್ವ್ ನಮಗೆ ಸರ್ಟಿಫೈ ಆಗಿ ಅದು ಪ್ರೋವನ್ ಅಂತ ಆಗಬೇಕು ಅಂದರೆ ಮಿನಿಮಮ್ 10 ಇಯರ್ಸ್ ಬೇಕು. It takes a lot of money. ಇದು ಒಂದು ಆರ್ಗನೈಸೇಷನ್ ಕೈನಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. It the government has to put its hand, or really big, ತುಂಬ ದೊಡ್ಡ ದೊಡ್ಡ ಕಂಪನಿಗಳು, they have to do this. ಇದನ್ನ ಸಣ್ಣವರು ಮಾಡಲಿಕ್ಕೆ ಸಾಧ್ಯ ಇಲ್ಲ. It requires crores and crores of money.